ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮತ್ತೆ ಅಪ್ಪ ಎಂದು ಕೇಳಿದಳು. ಮಾತಾಡು ಎಂದು ಗುರುಮೂರ್ತಿ ಕೈಗೆ ಮೊಬೈಲ್ ಕೊಟ್ಟಾಗ, ಅಪ್ಪ, ಅಕ್ಕ ನನ್ನ ಕ್ಷಮಿಸಿದ್ಲು, ನೀವು ಕೂಡ ನನ್ನ ಎಂದು ಕೇಳುವಾಗ, ನನ್ನ ಮಕ್ಕಳ ಭವಿಷ್ಯದಲ್ಲಿ ನಾನಿನ್ನು ಯಾವ ಕೇರ್ಲೆಸ್ ಮಾಡಲ್ಲ. ನನ್ನ ಇಬ್ಬರು ಮಕ್ಕಳು ಖುಷಿಯಾಗಿರೋದು ನೋಡಿ ಕಣ್ಮುಚ್ತೀನಿ. ಅಳಿಯಂದಿರ ಜೊತೆಗೆ ಮನೆಗೆ ಬಾ ಮಗಳೇ, ಒಂದು ಸತಿನೂ ಬಂದಿಲ್ವಲ್ಲ ಎಂದರು. ಮೌಲ್ಯ ಮುಖದಲ್ಲಿ ಈಗ ಖುಷಿ ಮೂಡಿತ್ತು. ಆಯ್ತಪ್ಪ, ಅವ್ರ ಬಳಿ ಮಾತಾಡಿ ಬರ್ತೀನಿ ಎಂದು ವೃಷಿಗೆ ಫೋನ್ ಕೊಡೋಕೆ ನೋಡಿದ್ಲು. ಆದರೆ ವೃಷಿ ಮುಖ ಕಂಗಾಲಲ್ಲಿ, ಮೌಲ್ಯ, ಡ್ಯಾಡಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಎಂದು ಕೂಸಿದ. ವೃಷಭ್ ಎಂದು ಮೌಲ್ಯ ಜೋರಾಗಿ ಕಿರುಚಿದಳು. ಅದನ್ನು ಕರೆಯಲ್ಲಿ ಕೇಳಿದ ತ್ರಿಶೂಲ್, ಶ್ರೇಯಾ ಹಾಗೆ ಗುರುಮೂರ್ತಿಗೆ ಹೆದರಿಕೆ ಆಯಿತು. ಏನು ಹೇಳ್ತಾ ಇದ್ದೀರಾ ವೃಷಿ, ಏನಾಯಿತು ಮಾವನ್ಗೆ, ಈಗ ಹೇಗಿದ್ದಾರೆ ಎಂದು ಮೌಲ್ಯ ಕೇಳುವಾಗ ವೃಷಭ್ ಏನೊಂದು ಉತ್ತರಿಸುವುದಿಲ್ಲ. ಅವನ ಕೈಯಲ್ಲಿದ್ದ ಫೋನ್ ತಾನೇ ಪಡೆದು, ಹಲೋ ಮೌಲ್ಯ ಮಾತಾಡ್ತಾ ಇದ್ದೀನಿ ಎಂದಾಗ ಆ ಕಡೆಯಿಂದ, ಮೌಲ್ಯ, ನಾನು ವಿಭಾ, ಅಮ್ಮ ಕಾಲ್ ಮಾಡಿದ್ರು, ಅಪ್ಪ ವಿಷ ತಗೊಂಡಿದ್ದಾರೆ, ರಕ್ತದ ವಾಮಿಟ್ ಮಾಡ್ತಿದ್ದಾರೆ, ಡ್ರೈವರ್ ಜೊತೆಗೆ ಆಸ್ಪತ್ರೆಗೆ ಸೇರಿಸಿ ಅಂದು ನಾನೇ ಆಸ್ಪತ್ರೆಗೆ ಬಂದೆ, ಅಪ್ಪ ನನ್ನ ಈಗ ಡಾಕ್ಟರ್ ಚೆಕ್ ಮಾಡ್ತಿದ್ದಾರೆ, ನೀವು ಬೇಗ ಬನ್ನಿ ಮೌಲ್ಯ ಎಂದಳು ವಿಭಾ. ಹೌದಾ ಅಕ್ಕ, ನಾವೀಗ ಹೊರಟ್ವಿ ಎಂದವಳು ಕರೆ ಕಟ್ ಮಾಡಿ, ಋಷಿ ನಡೀರಿ ಹೋಗೋಣ, ಮಾವನಿಗೆ ಏನೂ ಆಗಲ್ಲ ನಡೀರಿ ಎಂದು ಮೇಲೇಳಿಸಲು ಅವನು ವಾಸ್ತವದಲ್ಲೇ ಇರಲಿಲ್ಲ. ಅವನಿಗೆ ಅಪ್ಪನ ಬಳಿ ಚುಕ್ಕೆ ವಿಚಾರ ಮಾತಾಡಿದ್ದೇ ಹಾಗಾದರೆ ತಪ್ಪ ಅನ್ಸೋಕೆ ಶುರುವಾಗಿತ್ತು. ಋಷಿ ನೋಡಿ, ಮಾವನಿಗೆ ಏನೂ ಆಗೋದಿಲ್ಲ, ಬನ್ನಿ ಬೇಗ ಹೋಗೋಣ ಎಂದು ಕೈ ಹಿಡಿದೇಳಿಸಿದಾಗ, ಏನೂ ಆಗಲ್ಲ ಅಲ್ವಾ ಮೌಲ್ಯ ಎಂದ. ಏನೂ ಆಗಲ್ಲ ಋಷಿ, ಬನ್ನಿ ನೀವು ಎಂದು ಕೈ ಹಿಡಿದು ನಡೆಸಿದಳು. ವೃಷಭ್ ಮತ್ತೆ ಬೆಂಗಳೂರಿನತ್ತ ಮುಖ ಮಾಡ್ತಾನೆ. ಇತ್ತ ಹೋಗ್ತಾ ದಾರಿಯಲ್ಲಿ ಶ್ರೇಯಾ ಹಾಗೂ ತ್ರಿಶೂಲ್ ಗುರುಮೂರ್ತಿಗೂ ವಿಚಾರ ತಿಳಿಸಿದಾಗ ಅವರು ಕೂಡ ಕಂಗಾಲಾದರು. ಹಾಗೆ ಹೆಚ್ಚು ಸಮಯ ವ್ಯಯ ಮಾಡದೆ ಬೆಂಗಳೂರಿನತ್ತ ಅವರು ಕೂಡ ಮುಖ ಮಾಡಿದ್ರು. ಇತ್ತ ಸಿಟಿ ಹಾಸ್ಪಿಟಲ್ಗೆ ನಾರಾಯಣ್ ಅವರನ್ನು ಅಡ್ಮಿಟ್ ಮಾಡಿದ್ರು. ಅವ್ರಿಗೆ ಚಿಕಿತ್ಸೆ ಮುಗ್ದಿತ್ತು. ವೃಷಭ್ ಮೌಲ್ಯ ಸಂಜೆ ಹೊತ್ತಿಗೆ ಬಂದಾಗಿತ್ತು. ವೃಷಭ್ ತಾಯಿ ಕೌಸಲ್ಯ ಒಂದೇ ಸಮನೆ ಅಳ್ತಿದ್ರು. ವಿಭಾ ಸಾಕಷ್ಟು ಧೈರ್ಯ ಹೇಳಿದ್ಲು. ತಮಸ್ ಕೂಡ ಅವರಿಗೆ ಧೈರ್ಯ ಹೇಳ್ತಾ ಮನೆ ಮಗನಾಗಿ ಅಲ್ಲೇ ಇದ್ದ. ಋಷಿ ಬಂದದ್ದು ನೋಡಿದ ವಿಭಾ, ಋಷಿ ಏನು ಇದು, ಅಪ್ಪ ಯಾಕೋ ಹೀಗೆ ಮಾಡ್ಕೊಂಡ್ರು ಎಂದು ಕೇಳೋಕೆ ಶುರು ಮಾಡಿದ್ಲು. ಋಷಿ don't worry, ಮಾವಾಗೆ ಟ್ರೀಟ್ಮೆಂಟ್ ಕೊಟ್ಟಾಗಿದೆ, ಅವರಿನ್ನೂ ಎದ್ದು ಮಾತಾಡೋದು ಬಾಕಿ ಅಷ್ಟೇ ಇನ್ನು ಒಂದೆರಡು ಗಂಟೆಗಳಲ್ಲಿ ಎಚ್ಚರ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದನು ತಮಸ್. ಋಷಿ ಮಾತ್ರ ಏನೂ ಮಾತಾಡ್ತಿಲ್ಲ. ಮೌಲ್ಯ ಕೂಡ ಸುಮ್ಮನೆ ನಿಂತಿದ್ಲು. ಅಮ್ಮನ ಕಡೆಗೆ ಹೆಜ್ಜೆ ಹಾಕಲು ಶುರು ಮಾಡಿದ. ಕೌಸಲ್ಯ ಸಿಕ್ಕಾಪಟ್ಟೆ ಬೇಸರದಲ್ಲಿದ್ದರು, ಅಳ್ತಾ ಇದ್ರು. ಅವ್ರಿಗೆ ನಿಶಕ್ತಿ ಆವರಿಸಿತ್ತು. ಏನು ಮಾಡಬೇಕೋ ಗೊತ್ತಾಗದೆ ಮಗನ ಕಡೆ ನೋಡ್ತಾ ಅಳೋಕೆ ಜೋರು ಮಾಡಿದ್ರು. ಮಮ್ಮಿ ಎಂದವನು ಅಮ್ಮನ ಕಡೆಗೆ ಬಂದು ಕುಳಿತ. ಅವರು ಮಗನ ಎದೆಗೊರಗಿ, ನೋಡಿದ್ಯಾ ಋಷಿ, ಅಪ್ಪ ಏನಾದರೂ ಅಂತ ಅವ್ರು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳೋ ಮಟ್ಟಕ್ಕೆ ಬಂದುಬಿಟ್ರ. ನಾನು ನೋಡಿಲ್ಲ ಅಂದಿದ್ರೆ ಏನೋ ಗತಿ. ಚುಕ್ಕಿ ಮುಗಿದು ಹೋದ ಚಾಪ್ಟರ್, ಅದಕ್ಕಾಗಿ ಅಪ್ಪನನ್ನು ದ್ವೇಷ ಮಾಡ್ತೀಯ ನೀನು? ಅವ್ರಿಗಿಂತ ನಿನಗೆ ಚುಕ್ಕಿ ಮೇಲೇನೋ ಎಂದು ಪ್ರಶ್ನಿಸಲು ಶುರು ಮಾಡಿದರು. ಅವನೇನು ಹೇಳದೆಯೇ ಮೌಲ್ಯ ಕಡೆ ನೋಡ್ದ. ಅವಳು ತಾನೇ ಏನು ಹೇಳ್ತಾಳೆ? ಋಷಿ, ಮಾವನ ಬಳಿ ಮತ್ತೆ ಚುಕ್ಕಿ ವಿಚಾರ ತೆಗಿಬೇಡಿ. ನಮಗೆ ಮುಗ್ದಿರುವ ಚುಕ್ಕಿ ಕತೆಗಿಂತ ನಮ್ಮ ಜೊತೆಗಿದ್ದು ಧೈರ್ಯ ಹೇಳ್ತಾ ಮಾರ್ಗದರ್ಶನ ನೀಡೋ ಮಾವ ಇಂಪಾರ್ಟೆಂಟ್. ಪ್ಲೀಸ್ ಋಷಿ ಎಂದು ಮೌಲ್ಯ ಹೇಳುವಾಗ ವೃಷಭ್ ಮಾತ್ರ ತುಟಿಕ್ ಪಿಟಿಕ್ ಎನ್ನದೇ ಕೂತಿದ್ದ. ವೃಷಭ್, ಅಪ್ಪನಿಗೆ ಮತ್ತೆ ಚುಕ್ಕಿ ಬಗ್ಗೆ ಹೇಳಿ ನೋಯಿಸ್ಬೇಡ ಕಣೋ, ಆಗಿದ್ದು ಆಯಿತು, ಬಿಟ್ಟಾಕಿ ಮುಂದೆ ಜೀವನದ ಬಗ್ಗೆ ನೋಡೋ ಎಂದು ವಿಭಾ ಹೇಳುವಾಗ ಟಿವಿ ಶ್ರೇಯಾ ಬಂದರು. ಚಿಂಟೂನ ಗುರುಮೂರ್ತಿ ಬಳಿಯೇ ಬಿಟ್ಟು ಬಂದಿದ್ರು. ಗುರುಮೂರ್ತಿಗೂ ವಯಸ್ಸಾಗಿ ಆರೋಗ್ಯದ ದೃಷ್ಟಿಯಲ್ಲಿ ಪ್ರಯಾಣ ಮಾಡಲಾಗದೆ ಮೊಮ್ಮಗನ ಜೊತೆಗೆ ಊರಲ್ಲೇ ಉಳಿದರು. ಟಿವಿ ಬಂದವನೇ ವಿವಿ ಎಂದ. ಅಲ್ಲಿದ್ದವರಿಗೆಲ್ಲ ಟಿವಿ ಯಾರೆಂದು ಅಷ್ಟು ಸಲುಗೆ ಪರಿಚಯ ಇರಲಿಲ್ಲ. ಅದೇ ತಮಸ್ ಮತ್ತು ವಿಭಾಗೆ ರಿಸೆಪ್ಷನ್ನಲ್ಲಿ ನೋಡಿದ್ದ ಕಾರಣ ನೆನಪಿತ್ತು. ಕೌಸಲ್ಯ ಅವರಿಗೆ ಟಿವಿಗಿಂತ ಚಲಪತಿ ಗೊತ್ತಿದ್ರು. ವೃಷಭ್ ಟಿವಿ ಕಡೆಗೆ ನೋಡಿ ತಲೆ ಆಡಿಸಿದನಷ್ಟೆ. ಇನ್ನು ಮೌಲ್ಯ ಅಕ್ಕನನ್ನು ನೋಡಿದ್ದೇ ಓಡಿ ಬಂದು ಅಪ್ಪಿದಳು. ಅವಳಿಗೆ ಅಕ್ಕನ ಅಪ್ಪುಗೆಯೇ ಕಂಡ ಕೂಡಲೇ ಧಾರಾಕಾರ ಅಳು ಉಕ್ಕಿ ಬರುವುದು. ಅಕ್ಕ, I am sorry ಎಂದು ಮತ್ತೊಮ್ಮೆ ಕ್ಷಮೆ ಕೇಳಿದ್ಲು. ಶ್ರೇಯಾಗೆ ತನ್ನ ತಂಗಿ ಬದುಕಲ್ಲಿ ಯಾಕೆ ಹೀಗಾಗ್ತಿದೆ ಎಂದು ಬೇಜಾರಾಯಿತು. It's okay ಮೌಲ್ಯ ಎಂದು ಗುಬ್ಬಿ ಮರಿಯ ತಲೆ ಸವರುವಂತೆ ಸವರುತ್ತಾ ಹೇಳಿದ್ಲು. ಅಕ್ಕ, ಎಲ್ಲ ನಂದೇ ತಪ್ಪು. ಇವತ್ತು ಮಾವನ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ ಕಣೆ ಎಂದು ಜೋರಾಗಿ ಅಳುತ್ತಾ ಹೇಳುವಾಗ ಮೌಲ್ಯ ಅಳ್ಬೇಡ ಎಂದು ಕಣ್ಣೊರೆಸಿದಳು ಶ್ರೇಯಾ. ಟಿವಿ ಹಾಗೂ ಶ್ರೇಯಾ ಇಬ್ಬರಿಗೂ ಅಲ್ಲೇನಾಗಿದೆ ಎಂದು ಗೊತ್ತಾಗಿದೆ, ಆದರೆ ಯಾಕಾಗಿದೆ ಅಂತ ಸ್ಪಷ್ಟವಾಗಿಲ್ಲ. ಟಿವಿ ಮುಖ ನೋಡಿದ್ಲು ಶ್ರೇಯಾ. ಅವನು ವಿವಿ ಬಳಿ ಬಂದು ಕುಳಿತು, ವಿವಿ, ಈಗ ನಿಮ್ಮ ಡ್ಯಾಡಿ ಹೇಗಿದ್ದಾರೆ ಎಂದ. ವೃಷಭ್ ಏನು ಹೇಳಬೇಕೋ ಗೊತ್ತಾಗದ ಹಾಗೆ don't know ಎಂದ. ಆಗ ಶ್ರೇಯಾ, ಮೌಲ್ಯ, ಡಾಕ್ಟರ್ ಏನು ಹೇಳಿದ್ರು ಎಂದು ಕೇಳಿದಾಗ, ಇನ್ನೂ ಪ್ರಜ್ಞೆ ಬಂದಿಲ್ಲ, ವೇಟ್ ಮಾಡ್ತಾ ಇದ್ದೀವಿ ಎಂದಳು ವಿಭಾ. ಹೌದಾ, ಇಷ್ಟಕ್ಕೆ ಅಳ್ತಾರಾ? ಪ್ರಜ್ಞೆ ಬರುತ್ತೆ ಬಿಡು, ಅಳ್ಬೇಡ ಮೌಲ್ಯ ಎನ್ನಲು, ಅಕ್ಕ ಇದಕ್ಕೂ ನಾನೇ ಕಾರಣ ಕಣೆ ಎಂದು ಮತ್ತೊಮ್ಮೆ ಅಪ್ಪಿ ಅಳುವಾಗ ನರ್ಸ್ ಬಂದರು. ಈಗ ಎಲ್ಲರ ಚಿತ್ತ ನರ್ಸ್ ಕಡೆಗೆ. ಪೇಷಂಟ್ಗೆ ಎಚ್ಚರ ಬಂದಿದೆ ಎಂದು ಬಂದು ಹೇಳಿದರು ನರ್ಸ್. ಅದನ್ನು ಕೇಳಿ ಉಳಿದವರು ಎದ್ದು ನಿಂತಾಗ ಅವರಿಗೆ ಜಾಸ್ತಿ ಪ್ರೆಷರ್ ಹಾಕಬೇಡಿ, ಈಗ ಅವರಿಗೆ ಹೆಚ್ಚು ಮಾತಾಡೋಕೆ ಸಾಧ್ಯ ಇಲ್ಲ ಎಂದು ಎಚ್ಚರಿಸಿ ಹೋದರು ನರ್ಸ್. ಇಷ್ಟು ಕೇಳಿ ಎಲ್ಲರೂ ವಾರ್ಡ್ ಒಳಗಡೆ ನಡೆದರು. ನಾರಾಯಣ್ ಅವರಿಗೆ ಎಚ್ಚರವಾಗಿದ್ದರೂ ಅವರಿಗೆ ಮಗನನ್ನು ನೇರವಾಗಿ ನೋಡುವ ಧೈರ್ಯ ಇರಲಿಲ್ಲ. ಅವರಿಗೆ ಹೇಗೆ ಮಾತು ಶುರು ಮಾಡಬೇಕು, ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ಸಹ ಗೊತ್ತಿರಲಿಲ್ಲ. ಹೀಗಾಗಿ ಸುಮ್ಮನೆ ರೆಪ್ಪೆ ಬಾಗಿಸಿದ್ರು. ರೀ ಎಂದು ಕರೆದು ಗಂಡನ ಪಕ್ಕ ಕುಳಿತ ಹೆಂಡತಿ ಕಡೆ ನೋಡಿ ತಾನು ಕಣ್ಣ ತುದಿಯಲ್ಲಿ ನೀರು ತುಂಬಿಕೊಂಡ್ರು. ಅಪ್ಪ, ಏನಪ್ಪ ಇದೆಲ್ಲ ಎಂದು ವಿಭಾ ಕೇಳುವಾಗ ಏನೊಂದೂ ಉತ್ತರಿಸದೆ ಸುಮ್ಮನಿದ್ರು. ಅವರಿಗೆ ಏನೋ ಹೇಳೋ ಚಿಂತೆ, ಆದರೆ ಹೇಳೋಕೆ ಆಗದ ಭಯ. ಋಷಭ್, ನೀವು ಹೇಳಿ ಏನಾದರೂ ಎಂದು ಮೌಲ್ಯ ಸನ್ನೆ ಮಾಡ್ತಿದ್ಲು. ಆದರೆ ವೃಷಭ್ ಮಾತ್ರ ಬಾಯಿ ಬಿಡ್ತಿಲ್ಲ. ಅವರು ಏನೂ ಹೇಳ್ತಾ ಇಲ್ಲ. ಅಪ್ಪನ ಮುಖ ನೋಡಿದ. ಅವರ ಮುಖದಲ್ಲಿ ಏನೋ ವಿಚಿತ್ರ ಚಿಂತೆ ಕಂಡ. ಯಾಕೋ ಅಪ್ಪ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದು ಕೇವಲ ತಾನು ಅವರನ್ನು ಅಪರಾಧಿ ಅಂದ ಕಾರಣಕ್ಕೆ ಅಲ್ಲ ಅನ್ನಿಸ್ತು ಅವನಿಗೆ. ಅವರ ಕೈ ಒಂಥರ ನಡುಗ್ತಿತ್ತು. ಏನೋ ವಿಚಿತ್ರ ವರ್ತನೆ ಅನ್ನಿಸ್ತು ಅವನಿಗೆ. ಅವರಿಗೆ ತನ್ನ ಮುಖ ನೋಡಲು ಆಗ್ತಿಲ್ಲ ಅಂದರೆ ವಿಚಾರ ಏನಿರಬಹುದು? ತನ್ನಲ್ಲೇ ಚಿಂತೆ ಮಾಡೋಕೆ ಶುರು ಮಾಡಿದ. ರೀ, ಯಾಕ್ರಿ ಹೀಗೆಲ್ಲ ಮಾಡ್ಕೊಂಡ್ರಿ? ನೀವು ಯಾವಾಗ ಎಷ್ಟು ವೀಕ್ ಆಗಿದ್ದು, ಯಾಕ್ರಿ ಹೀಗೆಲ್ಲ ಮಾಡಿದ್ರಿ ಎಂದು ಕೌಸಲ್ಯ ಕೇಳುವಾಗ, ಅಮ್ಮ ಅವರನ್ನು ಜಾಸ್ತಿ ಒತ್ತಾಯ ಪಡಿಸಿ ಏನೂ ಕೇಳಬೇಡಿ, ಅವರಿಗೆ ರಿಲ್ಯಾಕ್ಸ್ ಆಗೋಗ್ಬಿಡಿ ಎಂದು ಮಗನ ರೀತಿಯೇ ಹೇಳಿದ್ದ ಟಿವಿ. ಹೌದು ಅಮ್ಮ, ನೀವು ಅಳಬೇಡಿ, ಈಗ ಅವರಿಗೆ ಏನೂ ಆಗಿಲ್ಲ, ಹುಷಾರಾಗಿದ್ದಾರೆ ಅಲ್ವಾ, ಬಿಡಿ, ಕೆಟ್ಟ ಗ್ರಹಣ ಬಿಡ್ತು ಅಂದ್ಕೊಳ್ಳಿ ಎಂದಳು ಶ್ರೇಯ. ಆದರೂ ಅಷ್ಟು ಬೇಗ ಆ ಭಯ ಹೆದರಿಕೆ ನಿಲ್ಲುತ್ತಾ? ಟಿವಿ ಹಾಗೆ ನಾರಾಯಣ್ ಮುಖ ನೋಡ್ದ. ಅವರಿಗೆ ಮಗನ ನೇರವಾಗಿ ನೋಡುವ ತಾಕತ್ತು ಇರಲಿಲ್ಲ. ಇದರಲ್ಲೇ ಅವನಿಗೆ ನಾರಾಯಣ್ ಪರಿಸ್ಥಿತಿ ಬೇರೆಯೇ ಇದೆ ಅನ್ನಿಸ್ತು. ಋಷಭ್ ಕೂಡ ಚುಕ್ಕಿ ಸಾವಿಗೆ ನ್ಯಾಯ ಕೊಡಿಸಲು ಆಗ್ತಿಲ್ಲ ಅನ್ನೋ ಬೇಸರದಲ್ಲಿ ಅದರ ವಿಚಾರ ತೆರೆದ್ರೆ ಜನ್ಮ ಕೊಟ್ಟ ತಂದೆನ ಕಳೆದುಕೊಳ್ಳುವ ಭಯದಲ್ಲಿ ಒದ್ದಾಡ್ತಿದ್ದ. ಇತ್ತ ಮೌಲ್ಯ ನೋಡಿದ್ರೆ, ಮಾವ ದಯಮಾಡಿ ಈ ರೀತಿಯ ಸಾಹಸಕ್ಕೆ ಕೈ ಹಾಕಬೇಡಿ. ಈ ಮನೆಗಂಟಿರೋ ಒಂದೇ ಒಂದು ಗ್ರಹಣ ಅಂದರೆ ಅದು ನಾನೇ. ನಾನು ಈ ಮನೆಗೆ ನಾಲಾಯಕ್ಕು. ನಾನು ವೃಷಭ್ ಕೈ ಹಿಡಿಯೋಕ್ಕೆ ಅನರ್ಹಳು. ನೀವು ಚಿಂತೆ ಮಾಡಬೇಡಿ ಮಾವ, ಎಲ್ಲ ಸರಿ ಹೋಗುತ್ತೆ. ಯಾಕಂದರೆ ನಾನು ನಿಮಗೆ ತೊಂದರೆ ಮಾಡೋಕ್ಕೆ ಈ ಮನೇಲಿರಲ್ಲ ಮಾವ ಎಂದು ಹೇಳಿ ಅಕ್ಕನ ಜೊತೆಗೆ ಹೋಗ್ತಿದ್ದೀನಿ ನಾನು ಎಂದಳು. ಶ್ರೇಯಾಗೆ ಈ ಮಾತು ಕೇಳಿ ಶಾಕ್ ಆಯಿತು. ಅವಳಿಗೆ ಮೌಲ್ಯ ಸಂಸಾರ ಇನ್ನೂ ಸರಿ ಕಂಡಿಲ್ಲವೆಂದು ಗೊತ್ತಾಯಿತು. ಮೌಲ್ಯ ಎಂದು ಮಾತೆತ್ತಬೇಕು, ಅಕ್ಕ ಈಗ ಏನೂ ಕೇಳಬೇಡ, ನಡಿ ಈಚೆ ಹೋಗೋಣ ನಡಿ ಎಂದು ಕೈ ಹಿಡಿದು ಹೊರಗಡೆ ಕರ್ಕೊಂಡು ಬಂದ್ಲು. ಮತ್ತೊಂದು ಕಡೆ ಟಿವಿಗೆ ವಿವಿ ಲೈಫ್ನಲ್ಲಿ ಏನಾಗಿದೆ ಎಂದು ತಿಳಿಯುವ ಕಾತುರತೆ ಹೆಚ್ಚಾಯಿತು. ಆಗ ಬರುವ ವೈದ್ಯರು, he is out of danger, ಆದರೆ ಪೇಷಂಟ್ ಬಳಿ ಇಷ್ಟು ಜನ ಇರೋದು ಸರಿಯಲ್ಲ, ಯಾರಾದರೂ ಇಬ್ಬರಿದ್ದು ಮಿಕ್ಕವರೆಲ್ಲ ಈಚೆ ಹೋಗಿ ಎಂದು ನಾರಾಯಣ್ ಅವರನ್ನು ಒಮ್ಮೆ ಚೆಕ್ ಮಾಡಿ ಹೋದರು. ಆಗ ವಿಭಾ ಹಾಗೂ ಕೌಸಲ್ಯ ಮಾತ್ರ ಅಲ್ಲೇ ಉಳಿದು ಮಿಕ್ಕವರು ಈಚೆ ಬಂದರು. ಋಷಭ್ ಇನ್ನು ಚಿಂತೆ ಮಾಡ್ತಿರೋದು ನೋಡಿದ ಟಿವಿ ತಮಸ್ ಕಡೆ ನೋಡ್ದ. ತಮಸ್ ತಲೆ ಆಡಿಸಿ, ಈಚೆ ಹೋದರೆ ಬೆಟರ್ ಫೀಲ್ ಆಗುತ್ತೆ ಎಂದು ಸನ್ನೆ ಮಾಡಿದ.
ಮೂವರು ಈಗ ಈಚೆ ಹೋಗ್ತಾರಾ? ಏನಾಗುತ್ತೆ? ಹಾಗಾದರೆ ವೃಷಭ್ ಅಪ್ಪನ ಬಗ್ಗೆ ಅನುಮಾನ ಪಟ್ಟಿದ್ದಕ್ಕೆ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ರಾ ಅಥವಾ ಬೇರೆಯೇ ವಿಚಾರ ಇದೆಯಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.